ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರಿ V D three five news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಹಲವಾರು ದಿನಗಳಿಂದ ಬೀದರ್ ನಗರದ ಪ್ರವಾಸಿ ಮಂದಿರದ ಹೊರಗಡೆ ಕಬ್ಬಿನ ಬೆಲೆ ನಿಗದಿಪಡಿಸಲು ರೈತರು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದರು. ಇಂದು ಬೀದರ್ ಜಿಲ್ಲಾಧಿಕಾರಿಯವರಾದ ಶ್ರೀಮತಿ ಶಿಲ್ಪಾ ಶರ್ಮಾ ಮತ್ತು ಜಿಲ್ಲಾ ವರಿಷ್ಠ ಅಧಿಕಾರಿ ಶ್ರೀ ಪ್ರದೀಪ್ ಗುಂಟೆ ಸರ್ ಅವರ ಮತ್ತು ರೈತರ ಮಧ್ಯೆ ಸಂಧಾನ ಮಾಡಿ ಪ್ರತಿ ಟನ್ನಿಗೆ ಪ್ರತಿ ಟನ್ ಕಬ್ಬಿಗೆ ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ನಿಗದಿಪಡಿಸಲಾಯಿತು. ಈ ಸಂಧಾನ ಸಭೆ ಒಪ್ಪಿದ ರೈತರು ಕೂಡಲೇ ಧರಣಿ ಸತ್ಯಾಗ್ರಹವನ್ನು ನಿನ್ನೆ ಗುರುವಾರ ಮಧ್ಯಾಹ್ನ ಮೂರು ಮೂವತ್ತು ಗಂಟೆಗೆ ಕೈಬಿಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಮಾತನಾಡಿ ಏನು ಹೇಳಿದರೆಂಬುದನ್ನು ನೋಡ್ಕೊಂಡು ಬರೋಣ ಬನ್ನಿ.
ಲಾಸ್ಟ್ ಟೈಮ್ ನಾವು ಫ್ಯಾಕ್ಟ್ರಿಗಳ ಜೊತೆಯಲ್ಲಿ ಸರ್ವೆ ಮಾಡಿದ್ದು ಎರಡು ಸಾವಿರ ಒಂಬೈನೂರು ಟೂ ತೌಸಂಡ್ ನೈನ್ ಹಂಡ್ರೆಡ್ಗೆ ಫ್ಯಾಕ್ಟ್ರಿಗಳು ಒಪ್ಪಿದರು. ರೈತರು ಏನು ಹೇಳಿದ್ದಾರೆ ಅಂದರೆ, ನಾವು ನಮಗೆ ಇನ್ನೂ ಆ, ಹೆಚ್ಚಿಗೆ ರೇಟ್ ಬೇಕು ಅಂತ ಇಲ್ಲಿ ಆ, ಶಾಂತಿಯುತ ರೀತಿಯಲ್ಲಿ ಎಂಟು ದಿವಸಕ್ಕೆ ಕುಂತಿದ್ರು.
ದುರ್ಗಪ್ಪ ಸರ್, ಸ್ವಲ್ಪ ಲೋಗೋ ಹಿಂಗೆ ತೋರಿ ನಿಮ್ಮ ಕಡೆ.
ಆ, ಈಗ ನಮ್ದು ಸದ್ಯಕ್ಕೆ ಫ್ಯಾಕ್ಟ್ರಿಗಳ ಜೊತೆಯಲ್ಲಿ ಏನು ಮಾತಾಗಿಲ್ಲ.
ಹಾಂ ಹಾಂ ಅಣ್ಣ, ಜರ ಹಿಂಗೆ ತೋರಣ ಕ್ಯಾಮ್ರಾ ಕೃಷ್ಣಣ್ಣ.
ಆದರೆ ಮಿನಿಸ್ಟರ್ ಸರ್ ಈಗ ಇವರು ಬಂದಿದ್ರು, ನಮ್ಮ ಆಫೀಸ್ಗೆ ಕೂಡ ಬಂದಿದ್ದರು. ಸ್ಪೀಕರ್ನಲ್ಲಿ ಬಗ್ಗೆ ಮಾತಾಡಿದ್ದಾರೆ.
ಹಾಂ, ನೋಡ್ದು ಕೃಷ್ಣ.
ಕೆಲವೊಂದು ಫ್ಯಾಕ್ಟ್ರಿಗಳಿಗೂ ಅವರು ಎರಡು ಸಾವಿರ ಒಂಬೈನೂರ ಐವತ್ತು ಟೋಟಲ್ಗೆ ಒಪ್ಸಿದ್ದಾರೆ. ಕೆಲವೊಂದು ಫ್ಯಾಕ್ಟ್ರಿಗಳು ಇನ್ನೂ ಒಪ್ಪಿಲ್ಲ ಅಂತ ನಾವು ಮಾತಾಡ್ತೀವಿ, ನಾವು ಒಪ್ಸ್ತೀವಿ ಅಂತ.
ಕಾರ್ಖಾನೆ ಕೊಡುತ್ತೆ, ಸರ್ಕಾರ ಕೊಡುತ್ತೆ? ಐತೆ ಮೇಡಮ್, ಕಾರ್ಖಾನೆಗಳು ಕೊಡುತ್ತೆ.
ಕಾರ್ಖಾನೆ ಕಾರ್ಖಾನೆಗಳು ಕಾರ್ಖಾನೆಗಳು
ಅಂದ್ರೆ ಯಾವ್ಯಾವ ಫ್ಯಾಕ್ಟ್ರಿಗಳು ಒಪ್ಪಿಲ್ಲ ಮೇಡಮ್?
ಅದು ಅದು ಸರ್ಗೆ, ಮಿನಿಸ್ಟರ್ ಸರ್ಗೆ ಗೊತ್ತಿರ್ತದೆ.
ನಮ್ಮಲ್ಲಿರುವ ಐದು ಫ್ಯಾಕ್ಟ್ರಿಗಳು ಮೇಡಮ್. ಐದು ಫ್ಯಾಕ್ಟ್ರಿ ಒಳಗೆ ಎಷ್ಟು ಫ್ಯಾಕ್ಟ್ರಿಗಳು ಒಪ್ಪಿದ್ದಾವೆ ಮೇಡಮ್ ದರ?
ಐದು ಫ್ಯಾಕ್ಟ್ರಿನಲ್ಲಿ ಅದೇ ಹೇಳ್ತಾ ಇದ್ದೀನಿ, ಮಿನಿಸ್ಟರ್ ಸರ್ ಏನು ಹೇಳಿದ್ದಾರೆ, ಅವ್ರ ಜೊತೆಯಲ್ಲಿ ಮಾತಾಡಿದ್ದಾರೆ. ಕೆಲವೊಂದು ಫ್ಯಾಕ್ಟ್ರಿಗಳು ಒಪ್ಪಿದ್ದಾರೆ, ಕೆಲವೊಂದು ಫ್ಯಾಕ್ಟ್ರಿಗಳು ಒಪ್ಪಿಲ್ಲ, ನಾವು ಒಪ್ಸ್ತೀವಿ ಅಂತ ಹೇಳಿದ್ದಾರೆ. ಆ, ಇವ್ರದ್ದು ಇನ್ನೂ ಎರಡು ಮುಖ್ಯ ಡಿಮ್ಯಾಂಡ್ ಇತ್ತು, ಶುಗರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಬೀದರ್ನಲ್ಲಿ ಅಂತ. ನಾವು ಅದೇ ಮೆಮೊರೆಂಡಮ್ ತಗೊಂಡು ಖಂಡಿತ ಸರ್ಕಾರಕ್ಕೆ ಆ ಪ್ರಸ್ತಾವನೆ ಕೂಡ ನಾವು ಕಳಿಸ್ತೀವಿ. ಮತ್ತೆ ಶುಗರ್ ರಿಕವರಿ ರೇಟ್ಗೆ ನಾವು ಈಗ ಆರ್ಡರ್ ಮಾಡ್ತೀವಿ.
ಭಯ ಭಯ ದೂರ.
ನಮಗೆ ಮೇನ್ ಅದರಲ್ಲಿ ಕೆಮಿಸ್ಟ್ರಿ ಪ್ರೊಫೆಸರ್ ಡಿಗ್ರಿ ಕಾಲೇಜಿಂದ ಒಂದೊಂದು ಆ, ಮಾಡ್ತೀವಿ ಫ್ಯಾಕ್ಟ್ರಿ ವೈಸ್. ಮತ್ತೆ ಅದರಲ್ಲಿ ಬೇಕಿದ್ರೆ ರೈತರು ಹೋಗಿ ಅಲ್ಲಿ ಆ, ನೋಡ್ತಾ ಇರ್ಲಿ. ಫಿಫ್ಟೀನ್ ಫಿಫ್ಟೀನ್ ಡೇಸ್, ಹದಿನೈದನೇ ದಿವಸಕ್ಕೆ ಅವರು ಇದು ನೋಡ್ತಾ ಇರ್ತಾರೆ. ಸೊ ಇದು ಎರಡು ಮೇನ್ ಡಿಮ್ಯಾಂಡ್ ಇದೆ. ನಾವು ಅದ್ರ ಸರ್ಕಾರಕ್ಕೆ ಕೂಡ ಫಾರ್ವರ್ಡ್ ಮಾಡ್ತೀವಿ.
ಎರಡನೇ ಸಲ ಅದನ್ನ.
ಮತ್ತೆ ಈಗ ಅವರು ಸ್ಟ್ರೈಕ್ ಅನ್ನ ಎಲ್ಲ ವಿಡ್ರಾ ಮಾಡಿದ್ದಾರೆ. ಆ, ತುಂಬಾ ಒಳ್ಳೆ ವಿಷಯ. ಮತ್ತೆ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಕೂಡ ನಮ್ದು ಸರಿ.
ಮೇಡಮ್, ಈಗ ತೂಕದಲ್ಲಿ ಮೋಸ ಆಗತ್ತೆ ಅಂತ ರೈತರು ಹೇಳ್ತಾ ಇದ್ರು, ಮತ್ತೆ ರಿಕವರಿ ಕೂಡ ಕಡಿಮೆ ತೋರಿಸ್ತಾರೆ ಅಂತ ಹೇಳ್ತಾ ಇದ್ರು. ಅದ್ರ ಬಗ್ಗೆ ಏನು?
ಅದೇ ಹೇಳ್ತಾ ಇದ್ದೀನಿ, ರಿಕವರಿಗೆ ಒಂದು ಟೀಮ್ ಮಾಡ್ತೀವಿ ನಾವು. ಅದರಲ್ಲಿ ಕೆಮಿಸ್ಟ್ರಿ ಪ್ರೊಫೆಸರ್ ಒಂದು ಡಿಗ್ರಿ ಕಾಲೇಜಿಂದ ಇರ್ತಾರೆ ಟೀಮ್ನಲ್ಲಿ. ಮತ್ತೆ ಹದಿನೈದು ಹದಿನೈದು ದಿವಸ ನಂತರ ಅವರು ಅಲ್ಲಿ ಫ್ಯಾಕ್ಟ್ರಿಗೆ ಹೋಗಿ ನೋಡ್ತಾ ಇರ್ತಾರೆ ಎಷ್ಟು ರಿಕವರಿ ರೇಟ್ ಬರ್ತಾ ಇದೆ ಅಂತ. ಜೊತೆಯಲ್ಲಿ ರೈತರು ಕೂಡ ಬೇಕಿದ್ರೆ ಅವ್ರ ಜೊತೆಯಲ್ಲಿ ಟೀಮ್ ಜೊತೆಯಲ್ಲಿ ಹೋಗ್ಲಿ ಅಂತ ನಮಗೆ ಏನು ಅಭ್ಯಂತರ ಇಲ್ಲ.
ಮೇಡಮ್, ಈಗ ಲಾಸ್ಟ್ ಇಯರ್ ಎರಡ್ ಸಾವಿರದ ಏಳ್ನೂರು ಕೊಡಕ್ಕೆ ಸಕ್ಕರೆ ಕಾರ್ಖಾನೆದವರು ಒಪ್ಪಿದ್ರು ಮೇಡಮ್.
ಕರೆಕ್ಟ್.
ಆದ್ರೆ ಕೊಟ್ಟ ಒಪ್ಪಿದಂತ ಮಾತಿಗೆ ರೈತರಿಗೆ ಕೂಡ ಸಕ್ಕರೆ ಕಾರ್ಖಾನೆದವರು ಕೊಟ್ಟಿಲ್ಲ.
ಜರ್ದ ತಳಗಿಡಿ ಸರ್.
ಈ ಸಾರಿ ಎರಡ್ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಕೊಡಕ್ಕೆ ಕೆಲವೊಂದಿಷ್ಟು ಫ್ಯಾಕ್ಟರಿಗಳು ಅಷ್ಟೇ ಒಪ್ಪಿದ್ದವಂತ ತಾವೇ ಹೇಳ್ತಿದ್ರಿ ಮೇಡಮ್.
ಮಲ್ಲಿಕಾರ್ಜುನ್ ಸರ್, ಮಲ್ಲಿಕಾರ್ಜುನ್ ಸರ್. ಡಿಸ್ಪ್ಲೇ ಬರುತ್ತೆ ಮ್ಯಾಚ್ ಮ್ಯಾಚ್
ಸಚಿವರೇ ಮೊನ್ನೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಏನ್ ಹೇಳಿದ್ದಾರೆ, ಒಪ್ಪಿದಷ್ಟು ರೇಟ್ನ ಸಕ್ಕರೆ ಕಾರ್ಖಾನೆದವರು ಕೊಡಲ್ಲ ಅಂತ ಸ್ವತಃ ಅವರೇ ಹೇಳಿದ್ದಾರೆ. ಎರಡ್ ಸಾವಿರದ ಒಂಬೈನೂರು ರೂಪಾಯಿ ರ- ಸಕ್ಕರೆ ಕಾರ್ಖಾನೆಯವರು ಕೊಡ್ತಾರ ಅನ್ನೋ ಒಂದು ವಿಶ್ವಾಸ ಇದೆ ಮೇಡಮ್. ಈಗ ನಿಮ್ಮ ಜಿಲ್ಲಾಡಳಿತದ ಮಾತಿನ ಮೇಲೆ ಇವತ್ತು ರೈತರು ವಾಪಸ್
ಈಗ ರೈತರಿಗೂ ರೈತರಿಗೂ ವಿಶ್ವಾಸ ಇದೆ. ಅದೇ ಹೇಳ್ತಾ ಇದ್ದೀನಿ, ಸಚಿವರು ಮಿನಿಸ್ಟರ್ ಸರ್ ಏನ್ ಹೇಳಿದ್ದಾರೆ, ಆ, ರೈತರಿಗೂ ಅವರ ಮಾತು ಮೇಲೆ ವಿಶ್ವಾಸ ಇದೆ. ಮತ್ತೆ ಅವರು ಸ್ಟ್ರೈಕ್ ವಿಡ್ರಾ ಮಾಡಿದ್ದಾರೆ. ಅದಕ್ಕೆ ಅವರಿಗೂ ಧನ್ಯವಾದಗಳು.
Okay madam, okay.
ಮಾತಾಡ್ತೀವಿ ಸರ್.
ರೈತರೇ, ನಾವು ರಾತ್ರಿ ಎಂಟು ದಿವಸ ಕುಂತೀವಿ. ಅದಕ್ಕೆ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರ ನೇತೃತ್ವದಲ್ಲಿ
One minute.
ಬರ್ರಿ ಬರ್ರಿ, ಈ ಕಡೆ ಬರ್ರಿ.
ಮುಖ್ಯಮಂತ್ರಿಗಳ ಬಳಿಗೆ ನಮ್ದೊಂದು ನಿಯೋಗ ಐತೆ ಅಂದಾರ. ಆಮೇಲೆ ಏನಾಗಿದೆ, ನಮ್ಮ ಬೀದರ್ ಜಿಲ್ಲೆಗೆ ಕಬ್ಬು ಇಳುವರಿ ಇಲ್ಲ, ನಮ್ಮ ಸಕ್ರಿ ಬರಲ್ಲ ಅಂತಾರ.
ये उल्टा सल्टा गड़बड़ होता है ना अर्जेंट.
ಅದಕ್ಕೆ ಹೆಂಗ ಬೆಳಗಾವು ಮತ್ತು ಕೋಲ್ಹಾಪುರ ಭಾಗದಲ್ಲಿ ರಿಸೋರ್ಸ್ ಸೆಂಟರ್ ಅವ ಅಲ್ಲಿ, ಅದೇ ರೀತಿ ನಮ್ಮ ಬೀದರ್ ಜಿಲ್ಲೆಯನ್ನು ಆ, ಕಬ್ಬು ಅಭಿವೃದ್ಧಿ ಮಂಡಳಿ ಒಂದು ರಚಿಸಿ ಇಲ್ಲಿ ಉತ್ಪಾದನೆ ಈ ಹವಾಮಾನಕ್ಕೆ ಏನಾಗ್ತದೆ ಅದು ಸರ್ಕಾರದಿಂದ ರಿಸರ್ಚ್ ಸೆಂಟರ್ ಮಾಡ್ಬೇಕಂತ ಒತ್ತಾಯ ಮಾಡಿವಿ. ಅದು ಪ್ರಸ್ತಾವನೆ ಕಳಿಸಿ ಕಳಿಸ್ರಂತ ಡಿ ಸಿ ಮೇಡಮ್ ಅವರಿಗೆ ಆದೇಶ ಮಾಡ್ಯಾರ. ಮತ್ತು ರಿಕವರಿ ಏನ್ ಕಡಿಮೆ ಬರ್ತಾ ಅಂದ್- ಇದೆ ಅಂತ ಹೇಳ್ತಾ ಇದ್ದಾರ. ಅದಕ್ಕೊಂದು ಕಮಿಟಿ ಮಾಡಿ ಫುಡ್ ಡಿ ಡಿ ಅವರು, ಒಬ್ಬ I S ಅಧಿಕಾರಿ ಮತ್ತು ಕೆಮಿಸ್ಟ್ ಒಬ್ರು ಮತ್ತು ರೈತ ಮುಖಂಡರು ಅಲ್ಲಿ ಹೋಗಿ ಒಂದು ಟ್ರೈನಿಂಗ್ ಕೊಟ್ಟು ಪ್ರತಿ ಹದಿನೈದು ದಿನಕ್ಕೊಮ್ಮೆ ಕಾರ್ಖಾನೆಯಲ್ಲಿ ರಿಕವರಿ ಚೆಕ್ ಮಾಡೋದು, ಕಾಟೋದೆಲ್ಲ ಚೆಕ್ ಮಾಡೋದು ಅಂತ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಎರಡ್ ಸಾವಿರ ಒಂಬೈನೂರ ಐವತ್ತು ಕೊಡ್ತೀನಿ ಅಂತ.
ಕೊಡ್ತೀನಿ ಅಂದಾರ. ನಿಮ್ಗೆ ಓಕೆ ಅದ.